ನನ್ನ ಫ್ಯಾಮಿಲಿ ಅಂದರೆ ಈಗ ನಾನು, ಅಮ್ಮ, ನನ್ನ ಸಿಸ್ಟರ್, ಯಂಗರ್ ಸಿಸ್ಟರ್.
ಹ್ಮ್ ಹ್ಮ್
ಸೊ ಪಪ್ಪ ಇಲ್ಲ ಈಗ, ಅವರು ಪಾ ಹೋಗಿ ಈಗ ಆಲ್ರೆಡಿ ಆಲ್ಮೋಸ್ಟ್ ಟೆನ್ ಇಯರ್ಸ್ ಆಗ್ತದೆ.
ಹ್ಮ್ ಹ್ಮ್
ಸೊ ನನಗೆ ನನ್ನ ಮೇಜರ್, ನಾನು ಏನೇ ಮಾಡಿರಲಿ ಅಂದರೆ ಈಗ ಅಂತಾರೆ ಎಷ್ಟೊಂದು ಜನ, ಏನಕ್ಕೆ why you are risking, risk ಏನಕ್ಕೆ ಮಾಡ್ತಾ ಇದೆಯಾ, ಇಲ್ಲ ಒಂದು ಇಲ್ಲ ಆ್ಯಕ್ಟಿಂಗ್ ಮಾಡಬೇಕಾ ಆ್ಯಕ್ಟಿಂಗಲ್ಲಿ ಹೋಗು, ಕೊರಿಯೋಗ್ರಫಿ ಮಾಡಬೇಕಾ ಕೊರಿಯೋಗ್ರಫಿ ಮಾಡು, why you want to do ಎರಡು ದೋಣಿ ಮೇಲೆ ಏನಕ್ಕೆ ಕಾಲಿಡ್ತೀಯ ಅಂತ ತುಂಬ ಜನ ಈಗಲೂ ಅಂತಾರೆ.
hmm
ಬಟ್ ನಾನು ಪರ್ಸ್ನಲಿ ಹೆಣ್ಮಕ್ಳಿಗೆ ಏನು ಹೇಳೋದು ಅಂದರೆ, if you have, ನಿಮ್ಗೆ ಆ ಕೆಪಬಿಲಿಟಿ ಇದೆ ಮಾಡೋಕ್ಕೆ, ಎಲ್ಲ ಮಾಡೋಕ್ಕೆ ಏನೋ ಸಾಧ್ಯ ಇದೆ ಅಂದಾಗ no need to choose one thing, you can do anything. ನಾನು ನನ್ನ ಇನ್ಸ್ಪಿರೇಷನ್ ಬಂದು Priyanka Chopra. She used to do the, ಅಂದರೆ ನಾನು ಇವಾಗ ನನಗೆ ಎರಡೂ ಮಾಡ್ಬೇಕಂದಾಗ I do, ನಾನು ಎರಡೂ ಮಾಡ ನಾನು ನಾನು ರೆಡಿ ಇದ್ದೀನಿ ಅಂದಾಗ ನನ್ನ ಫ್ಯಾಮಿಲಿ ಹೆಂಗೆ ಸಪೋರ್ಟ್ ಮಾಡ್ತು ಅಂದರೆ, ನಮ್ಮ ಅಮ್ಮಂಗೆ ಈಗಲೂ ತುಂಬ ಬೇಜಾರಾಗುತ್ತೆ, ಅವಳು ಟೈಮ್ ಕರೆಕ್ಟಾಗಿ ತಿಂತಿಲ್ಲ.
yeah
ನಾನೀಗ ಮನೆಗೆ ಒಳ್ಳೆ ಗೆಸ್ಟ್ ಥರ ಹೋಗಿ ಬರ್ತೀನಿ, ನಾನು ಹೈದ್ರಾಬಾದಲ್ಲಿ ಇರ್ತೀನಿ, ಇಲ್ಲಿರ್ತೀನಿ.
yeah
but ಇವತ್ತಿಗೂ ನನಗೆ ಮೇಜರ್ ಬ್ಯಾಕ್ ಬೋನ್ ಅಂದರೆ ನನ್ನ ಸಿಸ್ಟರ್, ನಮ್ಮಮ್ಮ.
yeah
ಬೋತ್ are ಇಬ್ಬರು ಕೆಲಸ ಮಾಡ್ತಾರೆ. ನಮ್ಮಮ್ಮ bank employee and she is working in I B M. ನಾನು ಈ ಕೆರಿಯರ್ ಸ್ಟಾರ್ಟ್ ಮಾಡಿದಾಗ ಇನಿಷಿಯಲ್ ಸ್ಟೇಜಸಲ್ಲಿ ಈಗ ಮಾಸ್ಟರ್ಸ್ ಹತ್ರ ಕೆಲಸ ಮಾಡೋವರೆಗೂ financially I was very good.
ಹ್ಮ್
ಅದಾದಮೇಲೆ ನೆಕ್ಸ್ಟ್ ನಾನು ಇಂಡಿವಿಜುವಲಾಗಿ ಆ್ಯಕ್ಟಿಂಗು ಅಂತ ಆಪರ್ಚುನಿಟೀಸಿಗೆ ಟ್ರೈ ಮಾಡೋಕ್ಕೆ ಸ್ಟಾರ್ಟ್ ಆಗ ನಾನು ಮನೆಯಲ್ಲೇ ಇದ್ದೆ. ಆವಾಗ ನಾನು ಅಷ್ಟೊಂದು ಫಿನಾನ್ಷಿಯಲ್ I'm not stable. ಆ ಟೈಮಲ್ಲಿ ಅವರು ನನಗೆ ಸಪೋರ್ಟ್ ಮಾಡಿರಲಿಲ್ಲ ಅಂದಿದ್ರೆ ಈಗ ಏನು ನಡೀತಿದೆ ಇದು ಯಾವುದೂ ನಡೀತಿರ್ಲಿಲ್ಲ.
ಖಂಡಿತ.
ಮೇಜರ್ಲಿ ನನ್ನ ತಂಗಿ, ನಾನು ಇದು ಯಾವತ್ತೂ ಹೇಳಿಲ್ಲ, ಅವಳಿಗೂ ಹೇಳಿಲ್ಲ.
ಹ್ಮ್ <laughs>
ಬಟ್
ಅಯ್ಯೋ,
ಸಾರಿ, ನಾನು ಯಾವತ್ತೂ ಅವಳಿಗೆ ಗ್ರ್ಯಾಟಿಟ್ಯೂಡ್ ತೋರಿಸಿಲ್ಲ.
it's okay. <laughs>
ಬಟ್ ಮನ್ಸಲ್ಲಿ ತುಂಬ ಇದೆ. ಅಂದರೆ ಅವಳು ಮನೆ ಅಷ್ಟು ರೆಸ್ಪಾನ್ಸಿಬಿಲಿಟಿ ತೊಗೊಂಡ್ಲು, ಅಮ್ಮನ ಜೊತೆಲಿ ನಿಂತ್ಕೊಂಡು.
Yeah hmm
ಬೋತ್ are like ನಾವು ಮಾಡ್ತೀವಿ, ನೀನು ಅದೇನು ಸಾಧನೆ ಮಾಡ್ಬೇಕಂತಿದ್ಯಾ ಅನ್ನೋ ಕಂಪ್ಲೀಟ್ ಫ್ರೀಡಮ್ ಕೊಟ್ಟಿದ್ದಕ್ಕೆ ನಾನಿವತ್ತು whatever in choreography also, in acting also, ನಾನು ಮನೆಗೆ ದುಡ್ಡು ಕೊಡಲಿ ಬಿಡಲಿ ಏನೇ ಮಾಡಲಿ, ನಂಗೆ ಆ ಸ್ಟ್ರೆಂತ್ ಅವ್ರು ಕೊಡಲಿಲ್ಲ ಅಂದಿದ್ರೆ, ಈಗ ನನ್ನ ತಂಗಿ ಅಷ್ಟೊಂದು ಸ್ಟ್ರಾಂಗಾಗಿ ನಿಂತ್ಕೊಂಡಿಲ್ಲ ಅಂದಿದ್ರೆ, ನಾನು ಯಾವುದೋ ನಾನು ಇಂಜಿನಿಯರಿಂಗ್ ಮಾಡಿದ್ದೀನಿ, ಎಮ್ ಟೆಕ್ ಮಾಡಿದ್ದೀನಿ, ನಾನು ಯಾವುದೋ ಒಂದು ಕಾರ್ಪೊರೇ ಇದರಲ್ಲಿ ಕಂಪ್ನಿಲಿ ಕೆಲಸ ಮಾಡ್ಕೊಂಡಿರ್ತಾ ಇದ್ದೆ, ಫ್ಯಾಮಿಲಿ ನೋಡ್ಕೋಬೇಕು ಆಗಲ್ಲ ಅಂತ.
yeah yeah yeah
ಬಟ್ ಅವರಿಬ್ಬರು ಅಷ್ಟು ಸ್ಟ್ರಾಂಗಾಗಿ ನಿಂತ್ಕೊಂಡಿದ್ದಕ್ಕೆ ನಾನಿವತ್ತು ನಾನು ನಾನು ಪರ್ಸ್ನಲಿ ಎಲ್ಲ ಹೆಣ್ಮಕ್ಳಿಗೂ ಎಲ್ಲ ಹೆಣ್ಮಕ್ಳು ಪೇರೆಂಟ್ಸ್ಗೆ ಕೇಳ್ಕೊಳ್ಳೋದಷ್ಟೇ, what ever ಅವ್ರು ಯಾವ ಫೀಲ್ಡಲ್ಲಿ ಹೋಗ್ಬೇಕಂದ್ರೂ parents support is very important.
important. ಹೌದು.
Because ಹೊರ್ಗಡೆ ಕ್ರಿಟಿಸಿಸಮ್ ಅನ್ನೋದು ತುಂಬ ಸ್ಟ್ರಾಂಗ್ ಆಗಿರುತ್ತೆ ಒಂದು ಹುಡುಗಿಗೆ, ನಿಮಗೂ ಗೊತ್ತಿರುತ್ತೆ.
Yeah yes yes
You are having sister.
ಏನೋ ಒಂದು ಎಕ್ಸ್ಪೆಷಲಿ ಫಿಲಮ್ ಇಂಡಸ್ಟ್ರೀಲಿ ನಾವೇನೋ ಒಂದು ಸಾಧನೆ ಮಾಡಕ್ಕೆ ಹೋಗ್ತಿದೀವಿ ಅಂದಾಗ ನಮಗೆ ಬರೋ ಕ್ರಿಟಿಸಿಸಮ್ ಆಗಿರ್ಬೋದು, ರಿಲೇಟಿವ್ಸ್ ಕಡೆಯಿಂದ ಬರೋ ಪ್ರೆಷರ್ ಆಗಿರ್ಬೋದು, ಎಲ್ಲದೂ ವಿಸ್ಟ್ಯಾಂಡ್ ಮಾಡ್ತಿದ್ದಾರೆ ನಮ್ಮಮ್ಮ ಇವತ್ತುವರೆಗೂ.
True.
ಹರ್ ಓನ್ಲಿ ಬಿಲೀವ್ is ಅವಳಿಗೇನೋ ಇದೆ, ಅವಳಿಗೆ ಮಾಡೇ ಮಾಡ್ತಾಳೆ ಅನ್ನೋದು ಚಿಕ್ಕ ವಯಸ್ಸಿಂದ ಹಿಡಿದು ಇವತ್ತುವರೆಗೂ ಅವ್ರಿಗಿರೋ ಕಾನ್ಫಿಡೆಂಟೇ ನನ್ನನ್ನು ಮುಂದೆ ತೊಗೊಂಡೋಗ್ತಿರೋದು.
Hmm hmm
ಸೊ ನಾನು ಏನು ಫೀಲ್ ಮಾಡ್ತೀನಿ, ಎಲ್ಲರಿಗೂ ಅಂತ ಪೇರೆಂಟ್ಸ್ ಸಿಗಲಿ, ಅಂತ ಒಳ್ಳೆ ಸಿಬ್ಲಿಂಗ್ಸ್ ಸಿಗಲಿ.
ಖಂಡಿತ. True.
ಇಲ್ಲಾಂದರೆ ಎಷ್ಟೇ ಟ್ಯಾಲೆಂಟ್ ಇರಲಿ, ಏನೇ ಇರಲಿ, if we are not getting proper ನಮ್ಮ ಬ್ಯಾಕ್ಗ್ರೌಂಡಲ್ಲಿ ಯಾ ಪ್ರಾಪರ್ ಸಪೋರ್ಟ್ ಇಲ್ಲ ಅಂದರೆ we can't do anything.
Yeah
ನಾನು ಒಬ್ಬಳೇ ಏನೋ ಮಾಡ್ತೀನಿ ಅನ್ನೋದು ಅದು ಅದು ಕಂಪ್ಲೀಟ್ಲಿ ಆಗೋದಿಲ್ಲ, it's impossible.
yeah
Friends ಆಗಿರ್ಬೋದು, ಫ್ಯಾಮಿಲಿ ಆಗಿರ್ಬೋದು, ಅವ್ರು ನಮ್ಮ ಜೊತೆ ಸ್ಟ್ರಾಂಗಾಗಿ ನಿಂತ್ಕೊಂಡ್ರೆ ಯಾವುದೇ ವ್ಯಕ್ತಿ ಆಗಲಿ ಮುಂದೆ. ನಾನು I personally believe ನನ್ನ friends family circle ತುಂಬ ಪಾಸಿಟಿವ್ ಆಗಿದೆ.
yeah
I am surrounded with very ಪಾ ಇದೆ, ಅಪ್ಸ್ ಆ್ಯಂಡ್ ಡೌನ್ಸ್ ಇದೆ, ನೆಗೆಟಿವ್ಸ್ ಬಂದು ಹೋಗ್ತಾ ಇರುತ್ತೆ ಅದನ್ನೆಲ್ಲ, ಬಟ್ ಕಾನ್ಸ್ಟೆಂಟಾಗಿ ಏನಿದ್ದಾರೆ ಅಲ್ವಾ ನನ್ನವರು ಅನ್ನೋರು, ಅವರೆಲ್ಲರೂ ಅಷ್ಟೊಂದು ಸ್ಟ್ರಾಂಗ್ ಆಗಿರೋದಕ್ಕೆ ನಾನು ಎಲ್ಲೋ ಲೋ ಆದಾಗ ನನ್ನ ಕೈಲಿ ಆಗಲ್ಲ ಅಂತ ಬಿಟ್ಟಾಗ್ಲೂ ಅವರೇ ಪುಷ್ ಮಾಡಿದ್ರು.
yeah
ನಮ್ಮಮ್ಮ ಬೈಕೊಂಡಾಗ್ಲಿ ಇದನ್ನ ಮಾಡು ಅಂತಾನೆ. ಅವ್ರು ಅನ್ ಅವರು ಹೆಂಗಿರುತ್ತೆ ಅಂದರೆ, ಇಷ್ಟೊಂದು ಕಷ್ಟ ಯಾಕೆ ಪಡ್ತೀಯ, ಮದುವೆ ಆಗಿ ಆರಾಮಾಗಿರೋ ಅಂತ. But her inner feeling is ನನ್ನ ಮಗಳೇನೋ ಸಾಧನೆ ಮಾಡ್ತಿದ್ದಾಳೆ ಅನ್ನೋ ಖುಷಿ ಅವ್ರಿಗೆ ನನಗಿಂತ ಜಾಸ್ತಿ ಇದೆ.
yeah.
So I am very happy. ನಾನು ತುಂಬ ಟಚ್, ನಾನು ತುಂಬಾ ಲಕ್ಕಿ ಈ ವಿಚಾರದಲ್ಲಿ.